ಶ್ರೀ ಗಣೇಶಾಯ ನಮಃ. ನಾನು ಶ್ರೀಮತಿ Mangala Vallabh Pauskar, ಧಾರವಾಡದಿಂದ. ಉಪವಾಸ ವ್ರತ ಅಂದರೆ ಏಕಾದಶಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಮನುಷ್ಯನಿಗೆ ಆರೋಗ್ಯವಾಗಿರಬೇಕೆಂದರೆ ನಾವು ಆಹಾರದಲ್ಲಿ ನಿಯಮಿತವಾಗಿ ಆಹಾರ ಸೇವನೆ ಮಾಡುವುದು ರೂಢಿಸಿಕೊಳ್ಳುವುದು ಉತ್ತಮ. ಮನುಷ್ಯನಿಗೆ ತನ್ನ ಹೊಟ್ಟೆ ಪೂರ್ತಿಯಾಗಿ ತುಂಬಿಕೊಂಡೇ ಇರಬೇಕು ಎನ್ನುವುದು ತಪ್ಪು. ಹೊಟ್ಟೆಗೆ ಎಷ್ಟು ಬೇಕೋ ಅದಕ್ಕಿಂತ ಸ್ವಲ್ಪ ಕಡಿಮೆಯೇ ಆಹಾರ ಸೇವಿಸಬೇಕು ಮತ್ತು ಆದಷ್ಟು ವ್ಯಾಯಾಮ, ನಡಿಗೆ, ಕಷ್ಟಪಟ್ಟು ಕೈಕಾಲುಗಳಿಗೆ ಚಲನೆಯಾಗುವಂತಹ ಕೆಲಸ ಮಾಡಬೇಕು. ಅಂದರೆ ಮನುಷ್ಯನ ದೇಹವು ಆರೋಗ್ಯವಾಗಿರುತ್ತದೆ ಎಂದು ಹೇಳಿದ್ದಾರೆ. ನಮ್ಮ ದೇಹಕ್ಕೆ ಹೊಟ್ಟೆ ಒಂದು ಡಬ್ಬಿ ಇದ್ದಂತೆ. ಆ ಡಬ್ಬಿಗೆ ಎಷ್ಟು ಬೇಕೋ ಅದಕ್ಕಿಂತ ಸ್ವಲ್ಪ ಕಡಿಮೆ ತುಂಬಿದರೆ ಮಾತ್ರ ಮುಚ್ಚಳ ಹಾಕಲಿಕ್ಕೆ ಸಾಧ್ಯ. ಆ ಪೂರ್ತಿಯಾಗಿ ತುಂಬಿ ತುಳುಕಿಸಿದರೆ ಮುಚ್ಚಳ ಹಾಕಲಿಕ್ಕೆ ಆಗುವುದಿಲ್ಲ. ಹಾಗೆಯೇ ನಮ್ಮ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಿಂದರೆ ನಾವು ಲವಲವಿಕೆಯಿಂದ ಇರುತ್ತೇವೆ. ಜಾಸ್ತಿಯಾಗಿ ತಿಂದರೆ ಸುಸ್ತಾಗಿ ಮಲಗುತ್ತೇವೆ. ಮೇಲಿಂದ ಮೇಲೆ ತಿನ್ನುತ್ತಾ ಇರುವುದು ಆರೋಗ್ಯ ಕೆಡಿಸುತ್ತದೆ. ಹಾಗಾಗಿ ನಮ್ಮ ಪೂರ್ವಜರು ತಿಂಗಳಿಗೆ 2 ಬಾರಿ ಶ್ರೀ ವಿಷ್ಣುವಿನ ಪ್ರೀತ್ಯರ್ಥವಾಗಿ ಏಕಾದಶಿ ಉಪವಾಸವನ್ನು ಮಾಡುತ್ತಾರೆ. ಅಂದರೆ ಬರೀ ನೀರು ಕುಡಿದು ಮಾತ್ರ ಉಪವಾಸ ಮಾಡುತ್ತಿದ್ದರು ಏಕಾದಶಿಯಂದು. ಈ ರೀತಿ ಉಪವಾಸ ಮಾಡಿದಾಗ ನಮ್ಮ ದೇಹದಲ್ಲಿ ರಕ್ತ ಸಂಚಲನ ಸರಾಗವಾಗಿ ಆಗಿ ದೇಹದ ಒಳಗೆ ಸೇರಿರುವ ಕಲ್ಮಶಗಳು ನಾಶವಾಗಿ ಆರೋಗ್ಯ ಕೂಡ ಸುಧಾರಣೆಯಾಗುತ್ತದೆ ಎಂದು ನಮ್ಮ ಪೂರ್ವಜರು ಹೇಳಿದ್ದರು. ನಿರಾಹಾರ ಮಾಡಲು ಆಗದಿದ್ದರೆ ಒಂದು ಹೊತ್ತಿನ ಉಪವಾಸ ಸಹ ಮಾಡಬಹುದು. ಅನ್ನ ಸೇವನೆ ಬಿಟ್ಟು ಹಣ್ಣು ಹಂಪಲು ಅಥವಾ ಒಂದು ಲೋಟ ಹಾಲು ಅಥವಾ ಹಣ್ಣಿನ ರಸ, ಒಂದು ಸೇಬು ಹಣ್ಣು ಇಷ್ಟನ್ನು ಮಾತ್ರ ಸೇವಿಸಿ, ಅಂದರೆ ಅಷ್ಟನ್ನು ಒಟ್ಟಿಗೆ ಅಲ್ಲ, ಅದರಲ್ಲಿ ಕೆಲವೊಂದನ್ನು ಮಾತ್ರ ಸೇವಿಸಿ ಉಪವಾಸ ಮಾಡಬಹುದು. ಇದರಿಂದ ಕೊಬ್ಬು ಕರಗಿ ತೂಕವು ಇಳಿಕೆಯಾಗುತ್ತದೆ. ಆದ್ದರಿಂದ ತಿಂಗಳಲ್ಲಿ ಬರುವ 2 ಏಕಾದಶಿಯನ್ನು ಬಹಳಷ್ಟು ಜನರು ಮಾಡುತ್ತಾರೆ. ಅದರಲ್ಲೂ ನಮ್ಮ ಪೂರ್ವಜ ಜನರು, ಹಿರಿಯರು ಬಹಳವಾಗಿ ಮಾಡುತ್ತಾರೆ. ಕೆಲವರು ಉಪವಾಸ ಎಂದು ಉಪ್ಪಿಟ್ಟು, ಚಪಾತಿ ಪಲ್ಯ, ಪೂರಿ ಪಾಯಸ ಹೀಗೆ ಹೊಟ್ಟೆ ತುಂಬ ತಿಂದು ಅನ್ನವನ್ನು ಬಿಟ್ಟು ಎಲ್ಲವನ್ನು ತಿನ್ನಬಹುದು ಎಂದು ಹೇಳುತ್ತಾರೆ. ಇದು ತಪ್ಪು. ಆ ಉಪವಾಸ ಎಂದರೆ ನಾವು ಹೊಟ್ಟೆಯನ್ನು ಒಂದು ದಿನ ಖಾಲಿ ಇಡಬೇಕು. ಖಾಲಿ ಇಟ್ಟರೆ ಮಾತ್ರ ಅದು ಉಪವಾಸವಾಗುತ್ತದೆ. ಬೇರೆ ಎಲ್ಲ ಅನ್ನವನ್ನು ಬಿಟ್ಟು ಬೇರೆಲ್ಲವನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡರೆ ಅದು ಉಪವಾಸವಾಗುವುದಿಲ್ಲ. ಒಂದು ಸೇಬು ಹಣ್ಣು ತಿನ್ನಬಹುದು, ಒಂದು ಲೋಟ ಹಾಲು ಕುಡಿಯಬಹುದು, ಅಥವಾ 2 ಬಾಳೆಹಣ್ಣು ತಿಂದು ಉಪವಾಸ ಮಾಡಿದರೆ ಬಹಳ ಒಳ್ಳೆಯದು.
ಹೀಗಾಗಿ ಯಾವುದೇ ಸತ್ಯನಾರಾಯಣ ವ್ರತ, ಸೋಲಾ ಸೋಮವಾರ ವ್ರತ, ಸಂಕಷ್ಟಿ ವ್ರತ, ನವರಾತ್ರಿ ವ್ರತ ಹೀಗೆ ಯಾವುದೇ ಪೂಜೆ ಮಾಡುವಾಗಲೂ ಬೆಳಗ್ಗೆಯಿಂದ ಉಪವಾಸ ಇದ್ದು ಪೂಜೆ ಮಾಡಿಸುತ್ತಾರೆ. ಯಾಕೆಂದರೆ ನಾವು ಲವಲವಿಕೆಯಿಂದ ಇರುತ್ತೇವೆ, ನಮ್ಮ ಮನಸ್ಸು ಸಾತ್ವಿಕವಾಗಿ ಶಾಂತವಾಗಿ ಏಕಾಗ್ರತೆಯಿಂದ ಪೂಜೆ ವ್ರತ ನೆರವೇರಿಸಲು ಸಾಧ್ಯವಾಗುತ್ತದೆ ಎಂದು ನಮ್ಮ ಪುರೋಹಿತರು, ನಮ್ಮ ಗುರುಗಳು ಹೇಳಿದ್ದಾರೆ. ಮತ್ತು ನಮ್ಮ ನಾಲಿಗೆಯ ಚಪಲಕ್ಕೆ ಕಡಿವಾಣ, ನಿಯಂತ್ರಣ ಹಾಕುವುದು ನಮಗೆ ರೂಢಿಯಾಗುತ್ತದೆ. ನಾಲಿಗೆ ಮತ್ತು ಮನಸ್ಸು ನಾವು ಹೇಳಿದಂತೆ ಕೇಳಬೇಕೇ ಹೊರತು ಅದು ಹೇಳಿದಂತೆ ನಾವು ಕೇಳಬಾರದು. ಔಷಧಿ ಸೇವನೆ ಮಾಡುವವರು, ಹೆಚ್ಚು ವಯಸ್ಸಾದವರು, ಗರ್ಭಿಣಿಯರು ಉಪವಾಸ ಮಾಡದೆ ಸ್ವಲ್ಪ ಆಹಾರವನ್ನು ಸೇವಿಸಬಹುದು. ಹಾಗೆಯೇ ಏಕಾದಶಿಯಂದು ನಾವು ಮಾತ್ರ ಉಪವಾಸ ಮಾಡಬೇಕು. ದೇವರಿಗೆ ನೈವೇದ್ಯ ದಿನ ಮಾಡುವಂತೆ ಮಾಡಬೇಕು. ದೇವರಿಗೆ ಉಪವಾಸವಿರುವುದಿಲ್ಲ. ಹಾಲು, ಅನ್ನ, ತುಪ್ಪ, ಬೆಲ್ಲ ಹಾಕಿ ಮೃಷ್ಟಾನ್ನ ನೈವೇದ್ಯ, ಹಣ್ಣು ಹಂಪಲು ನೈವೇದ್ಯ ಮಾಡಬಹುದು. ಹೀಗೆ ಉಪವಾಸ ವ್ರತಾಚರಣೆ ಮಾಡಿದರೆ ಮನಸ್ಸು ಶುದ್ಧವಾಗುತ್ತದೆ, ಆರೋಗ್ಯವೂ ಸುಧಾರಣೆಯಾಗುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ. ನಾವು ತಿಂಗಳಲ್ಲಿ ಒಂದು ಸಲ ಅಥವಾ ಎರಡು ಸಲವಾದರೂ ಈ ಉಪವಾಸವನ್ನು ಮಾಡಿ ನಮ್ಮ ಆರೋಗ್ಯವನ್ನು, ನಮ್ಮ ಮನಸ್ಸನ್ನು, ನಮ್ಮ ದೇವರಲ್ಲಿರುವ ಭಕ್ತಿಯನ್ನು ಹೆಚ್ಚಿಸಿಕೊಳ್ಳೋಣ. ಸಾತ್ವಿಕತೆಯಿಂದ ಇರೋಣ, ನಮ್ಮ ಸಂಸ್ಕೃತಿಯನ್ನು ಬೆಳೆಸೋಣ. ಈ ಸಂಸ್ಕೃತಿಯು ನಾವು ಪಾಲಿಸಿದರೆ ಮುಂದೆ ನಮ್ಮ ಮಕ್ಕಳು ಇದನ್ನು ನೋಡಿ ಪಾಲಿಸುತ್ತಾರೆ. ಇದು ನಮ್ಮ ಮುಂದಿನ ಪೀಳಿಗೆಯವರೆಗೂ ಒಂದು ದಾರಿ ದೀಪವಾಗುತ್ತದೆ. ಆದ್ದರಿಂದ ಈ ಉಪವಾಸ ಕ್ರಮವನ್ನು ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ತಿಳಿ ಹೇಳಿ ಅವರು ಕೂಡ ಇದನ್ನು ಪಾಲಿಸುವಂತೆ, ಮುಂದೆ ಅವರು ತಮ್ಮ ಮಕ್ಕಳಿಗೆ ಇದನ್ನು ತಿಳಿಸುವಂತೆ ನಾವು ಕಲಿಸಬೇಕಾಗಿದೆ. ಎಲ್ಲರಿಗೂ ಧನ್ಯವಾದಗಳು.